ಅಲ್ಲ, ನೀವು ರಿಪೋರ್ಟ್ ಕೊಟ್ರಿ, ಅದ್ರ ಪರಿಣಾಮ ಆಯಿತು, ಜೈಲಿಗೆ ಹೋದರು.
ಹೌದು, ಪರಿಣಾಮ ಆದದ್ದಿಷ್ಟೇ, ಸುಪ್ರೀಂ ಕೋರ್ಟ್ನವರು ಸುಮಾರು ಇವಾಗ ಐದಾರು ವರ್ಷದಿಂದ ಗಣಿಗಾರಿಕೆ ನಿಲ್ಲಿಸಿಬಿಟ್ಟಿದ್ದಾರೆ.
ಹೌದು, ಅದು ನಿಮ್ಮ ರಿಪೋರ್ಟಿನ ಪರಿಣಾಮ.
ಹಾಂ, ಅದರ ಅದರ ಪರಿಣಾಮ ಅದು. ಮತ್ತು ಈ ಬಹಿರಂಗವಾಗಿದೆ ಏನಾಗ್ತಾ ಇದೆ ಅನ್ನೋದ್ರ ವಿಚಾರದಲ್ಲಿ ಯಾರಿಗೂ ಕೂಡ ಅಂಥ ತಪ್ಪೇನೆ, ಅಯ್ಯೋ ಎಲ್ಲರೂ ಮಾಡ್ತಾರೆ ಅನ್ನೋ ಭಾವನೆ ಇವತ್ತು ಜನರಲ್ಲಿದೆ. ಆ ಭಾವನೆಯನ್ನು ಬದಲಾಯಿಸಬೇಕು ಅನ್ನೋದು ಪ್ರಯತ್ನ ನನ್ನ, ಆ ಪ್ರಯತ್ನ ನನ್ನ.
ಸರ್, ಅವತ್ತು ನೀವು ರಿಪೋರ್ಟ್ ಕೊಡಬೇಕಾದ್ರೆ ಯಾವ ರೀತಿ ನಿಮ್ಮನ್ನೇ ನೀವು ತಯಾರಿ ಮಾಡ್ಕೊಂಡ್ರಿ? ಯಾಕಂತಂದರೆ ನೀವು ಹುತ್ತಿಗೆ ಕೈ ಹಾಕ್ತಾ ಇದ್ರಿ, ಅಲ್ಲಿ ಹಾವಿರುವಂಥ ಹುತ್ತಿಗೆ ಕೈ ಹಾಕ್ತಾ ಇದ್ರಿ, ನಿಮಗೆ ಅಂಥ ಒಂದು ಧೈರ್ಯ ಹೇಗೆ ಬಂತು ಅಂತ?
ನೋಡ್ರಿ, ಮೊದಲಿಂದಲೂ ನನ್ನ ಪೋಷಕರು ನಮ್ಮಲ್ಲಿ ಒಂದು ಅಳವಡಿಸಿದಂಥ ವಿಚಾರ ಒಂದು, ಇದ್ದದ್ರಲ್ಲೇ ಸಂತಸ ಪಡೆಯುವಂಥ ಒಂದು ಗುಣ. ಆ ಸಂತಸ ಬೇಕಾದರೆ ಇನ್ನೊಬ್ಬನ ಜೇಬಿ ಕೈ ಹಾಕಿ ಹಣ ತಗೊಳ್ಬೇಕಾಗಿಲ್ಲ. ಹಾಂ, ಅದು ಅದರಿಂದ ನಾನು ನನ್ನ ತಂದೆಯವರು ನಿವೃತ್ತನಾದ ನಂತರ ಎರಡು ರೂಮಿನ ಮನೆಯಲ್ಲಿ ನಿಟ್ಟೆಗಿನ ಗ್ರಾಮದಲ್ಲಿದ್ದರು ಕಾಲ ಆಗುವಾಗ. ಸೊ the ನಮಗೆ ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಭ್ಯಾಸ ಇಲ್ಲ. ಸೊ ದೇರ್ಫೋರ್ ಜವಾಬ್ದಾರಿಯನ್ನು ನಿಭಾಯಿಸಬೇಕಾದ್ರೆ ನಿಜವನ್ನು ಹುಡುಕಬೇಕು. ನಿಜ ಗೊತ್ತಾದ ಮೇಲೆ ಅದಕ್ಕೇನು ಹೆಜ್ಜೆ ತಗೊಳ್ಬೇಕು, ಆ ಹೆಜ್ಜೆ ತಗೊಳ್ಳೋ ಪ್ರಯತ್ನ ಮಾಡಿದ್ದೇನೆ. ಆದರೆ ಒಬ್ಬರಿಗೂ ಶಿಕ್ಷೆ ಆಗಿಲ್ಲ ಇನ್ನು.
ತಂದೆಯವರು ಸ್ಮರಣೆ ಮಾಡ್ತಾ ಇದ್ದೀರಿ ತಾವು. ತಮ್ಮ ತಂದೆಯವ್ರ ತಕ್ಷಣ ಜ್ಞಾಪಕ ಬಂತು ನನಗೆ. ನಾನು ನೋಡಿದಾಗೆ, ನಾನು ತಿಳ್ಕೊಂಡ ಹಾಗೆ ಸಾವಿರದ ಒಂಬೈನೂರ ಐವತ್ತೆರಡರ ಅವಧಿಯಲ್ಲಿನೇ ರಾಜ್ಯಸಭೆಗೆ ಅವರು ಆಯ್ಕೆ ಆಗಿದ್ದರು ಅಂತ ಅನ್ಸುತ್ತೆ.
ಮೊದಲನೇ ರಾಜ್ಯಸಭೆ ಸದಸ್ಯರಾಗಿದ್ದರು.
ಸುಪ್ರೀಂ ಕೋರ್ಟ್ನಲ್ಲಿ ಜಡ್ಜ್ ಆಗಿದ್ದರು.
ಅಲ್ಲ, ಅದಕ್ಕಿಂತ ಮೊದಲು ಅದಕ್ಕಿಂತ ಮೊದಲು ಅವರು ಐವತ್ತೆರಡರಿಂದ ಐವತ್ತೇಳರವರೆಗೆ ಸುಪ್ ರಾಜ್ಯಸಭಾ ಸದಸ್ಯರಾಗಿದ್ದರು.
ಹಾಂ,
ರಾಜ್ಯಸಭಾ ಸದಸ್ಯರಾಗಿದ್ದಾಗ ಅವರನ್ನು ಹೈಕೋರ್ಟ್ ಜಡ್ಜಾಗಿ ನೇಮಕ ಮಾಡಿದರು ಕರ್ನಾಟಕದಲ್ಲಿ.
ಓಕೆ, ಹಾಂ
ತದನಂತರ ಡೆಲ್ಲಿ ಹೈಕೋರ್ಟ್ ಮತ್ತು ಹಿಮಾಚಲ ಹೈಕೋರ್ಟ್ನ ಮೊದಲನೇ ಮುಖ್ಯ ನ್ಯಾಯಾಧೀಶರಾದರು.
ಹಾಂ ಹಾಂ
ತದನಂತರ ಸುಪ್ರೀಂ ಕೋರ್ಟ್ಗೆ ಹೋದರು. ಎಪ್ಪತ್ತ್ಮೂರರಲ್ಲಿ ಅವರು ಚೀಫ್ JUSTICE ಆಫ್ ಇಂಡಿಯಾ ಆಗಬೇಕಾಗಿತ್ತು. ಅದು ಯಾಕೋ ಕಾರಣಕ್ಕಾಗಿ ಅವ್ರನ್ನ ಮಾಡಿಲ್ಲ. ಅದರಿಂದ ಅವರು ಮತ್ತು ಇನ್ನಿಬ್ಬರು ಮೂರು ಜನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ರಾಜೀನಾಮೆ ಕೊಟ್ಟು ಬಂದರು. ಆವಾಗ ಜಯಪ್ರಕಾಶ್ ನಾರಾಯಣ್ ಮೂಮೆಂಟ್ ನಡೀತಾ ಇತ್ತು ಇಲ್ಲಿ, ಅಲ್ಲಿ ಸೇರಿಕೊಂಡ್ರು. ತದನಂತರ ಎಪ್ಪತ್ತೇಳನೇ ಚುನಾವಣೆಯಲ್ಲಿ ಬೆಂಗಳೂರು ಸೌತಿಂದ ಕ ಸ್ಪರ್ಧಿಸಿ ಗೆದ್ದು ಮತ್ತು ಲೋಕಸಭಾ ಸ್ಪೀಕರ್ ಆದರು.
ಸ್ಪೀಕರ್ ಆದರು. ಹಾಂ
ಆಮೇಲೆ ಉಡುಪಿಯಿಂದ ನಿಂತರು, ಲೋಕಸಭೆ ಸೋತೋದರು. ಅಲ್ಲಿಂದ ಮತ್ತೆ ರಾಜಕೀಯಕ್ಕೆ ರಾಜೀನಾಮೆ ಕೊಟ್ಟು ಮನೆಯಲ್ಲೇ ಇದ್ದರು.
ಸರ್, ನಿಮಗೆ ನಿಮ್ಮ ತಂದೆಯವರೇ ಗುರು ಅಂತ ಅಂದ್ಕೊಂಡಿದ್ದೀನಿ ನಾನು.
ಖಂಡಿತ ಖಂಡಿತ.
ಸೊ ಹೇಗೆ ತಂದೆಯವರ ಒಂದು ಮೌಲ್ಯಗಳು, ತಂದೆಯವರ ಒಂದು ಆದರ್ಶಗಳು, ತಂದೆಯವರ ಪ್ರಭಾವ ನಿಮ್ಮ ವೃತ್ತಿ ಜೀವನದ ಮೇಲೆ ಯಾವ ಥರ ಆಗಿದೆ ಅದು?
ನಾನು ವಕೀಲನಾಗಬೇಕಾದ್ರೆ ಅವರೇ ಕಾರಣ. ನಾನು ಮೆಡಿಕಲ್ ಕಾಲೇಜಲ್ಲಿದ್ದೆ, ನನಗೆ ಅದನ್ನು ಮುಂದುವರಿಸುವ ಇಚ್ಛೆ ಇರಲಿಲ್ಲ. ಆವಾಗ ಅವರನ್ನು ಕೇಳಿಕೊಂಡೆ, ನಾನು ಬಿಡಬೇಕಂತಿದ್ದೇನೆ ಮೆಡಿಕಲ್ ಕಾಲೇಜು ಅಂತ. ಬಿಟ್ಬಿಟ್ಟು ಬಾ, ನೀನು ಹೆಂಗೂ ಡಿಗ್ರಿ ಮಾಡಿದ್ದೀಯಾ, LAW ಮಾಡ್ಕೋ ಅಂತ ಹೇಳಿದರು. ಆಗ ಹಿನ್ನೆಲೆಯಲ್ಲಿ ನಾನು ಲಾಯರ್ ಆದೆ. ಮತ್ತಿನ ಕತೆ ಗೊತ್ತಿದೆ ನಿಮಗೆ.
ಆಮೇಲೆ ನಿಮ್ಮ ತಾಯಿಯವರು ನಿಮ್ಮನ್ನು ಡಾಕ್ಟರ್ ಮಾಡಬೇಕು ಅಂತ ಕನಸು ಕಂಡಿದ್ರಂತೆ.
ಅದೇ ಅದೇ ಅದೇ
ಬಟ್ ನೀವು ನೋಡಿದ್ರೆ ಹಾಕಿ ಪ್ಲೇಯರ್ ಕೂಡ ಆಗಿದ್ರಿ, ಸ್ಟೇಟು ನ್ಯಾಷನಲ್ ಲೆವೆಲ್ ಏನೋ ಆಡ್ತಾ ಇದ್ರಿ ಅನ್ನೋದು ನಾನು ಗಮನಿಸಿದ್ದೀನಿ, ಅಂದರೆ ಓದಿದ್ದೀನಿ ನಾನು.
ಹೌದು ಹೌದು ಹೌದು.
ಸೊ ನೀವು ಡಾಕ್ಟರ್ ಆಗಬೇಕಾದಂಥವ್ರು ಈ LAW ಪ್ರೊಫೆಷನ್ಗೆ ಹೇಗೆ ಬಂದ್ರಿ ಅಂತ?
ನೋಡಿ, ನಾನು ಲಾ last batch of two year intermediate student. ಆವಾಗ ಎಸ್ ಎಸ್ ಎಲ್ ಸಿ ಆದ ನಂತರ ಎರಡು ವರ್ಷ ಇಂಟರ್ಮೀಡಿಯೇಟ್ ಅಂತ ಇತ್ತು. ಆ ಎರಡನೇ ವರ್ಷ ಇಂಟರ್ಮೀಡಿಯೇಟ್ ಆದಮೇಲೆ ಮೆಡಿಕಲ್ ಇಂಜಿನಿಯರಿಂಗಿಗೆ ಹೋಗ್ಬೋದು. ಆ ಹಿನ್ನೆಲೆಯಲ್ಲಿ ಆವಾಗ ನನ್ನ ತಾಯಿಗೆ ನಾನು ಡಾಕ್ಟ್ರ್ ಆಗಬೇಕಂತ ಇತ್ತು, ನಾನು ಅದಕ್ಕೆ ಒಪ್ಕೊಂಡಿದ್ದೆ. ಆದರೆ ನಾನು ಇಂಟರ್ಮೀಡಿಯೇಟ್ ಪಾಸ್ ಆಗುವಾಗ, ಫೈನಲ್ ಇಂಟರ್ಮೀಡಿಯೇಟಲ್ಲಿದ್ದಾಗ ಈ ಸಿಸ್ಟಮ್ ಬದಲಾವಣೆ ಆಯಿತು. ಒಂದು ವರ್ಷ ಪಿ ಯು ಸಿ ಬಂತು, ಅಲ್ಲಿಂದಲೇ ಪ್ರೀ ಮೆಡಿಕಲ್ಗೆ ಪ್ರೀ ಇಂಜಿನಿಯರಿಂಗೆಲ್ಲ ಹೋಗ್ಬೋದಿತ್ತು. ಆದ್ದರಿಂದ ನಮಗೂ ಅವ್ರಿಗೂ ಕಾಂಪಿಟೇಷನ್ ಇತ್ತು.
ಹ್ಞೂ
ನಮ್ಮ ಮಾರ್ಕಿಂಗ್ ಸಿಸ್ಟಮ್ ಬೇರೆ ಬೇರೆ ಇತ್ತು.
ಬೇರೆ ಇತ್ತು.
ಅದರಿಂದಾಗಿ ನನಗೆ ಆ ಸೀಟ್ ಸಿಗಲಿಲ್ಲ ಆವಾಗ. ಮತ್ತು ನಾನು ಬಿ ಎಸ್ ಸಿ ಮಾಡಿದೆ. ಬಿ ಎಸ್ ಸಿ ಆದ ನಂತರ ನನಗೆ ಸೀಟ್ ಸಿಕ್ಕಿತ್ತು ಮೆಡಿಕಲ್ ಕಾಲೇಜಲ್ಲಿ. ಆದರೆ ಅದು ಪ್ರೀ ಪ್ರೊಫೆಷನಲ್ ಕೋರ್ಸ್ಗೆ ಹೋಗಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋದರೆ ಕ್ಲಾಸಲ್ಲಿ ಹದಿನಾರು ವರ್ಷದವ್ರು, ನನಗೆ ಇಪ್ಪತ್ತು ವರ್ಷ ಆಗಿತ್ತು.
ಹ್ಞೂ ಹ್ಞೂ
ಸೊ ನಾನು ನನ್ನ ಪೋಷಕರಿಗೆ ಹೇಳಿದೆ, ಇಲ್ಲ ನಾನು ಮುಂದುವರ್ಸೋಕ್ಕೆ ಮತ್ತೆ ಐದು ವರ್ಷ ಎಮ್ ಬಿ ಬಿ ಎಸ್ ಮಾಡಬೇಕು, ಆಮೇಲೆ ಏನಾದರೂ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡಬೇಕಾದ್ರೆ ಭಾಳ ಸಮಯ ಆಗ್ತದೆ, ಬೇಡ ಅಂತ ಹೇಳಿದೆ. ಆವಾಗ ತಂದೆಯವರು ಹೇಳಿದರು, ನೀನು LAW ಮಾಡು ಅಂತ. ಸೊ ಲಾಯರ್ ಆದೆ.
ನೀವು ಯಾವತ್ತಾದರೂ ಅಂದ್ಕೊಂಡಿದ್ದೀರಾ ನಾನು ಮುಂದೊಂದು ದಿನ LOKAYUKTHA ಆಗ್ತೀನಿ ಅಥವಾ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀನಿ?
ಈ ಲೋಕಾಯುಕ್ತನಾಗೋದು ಬಿಟ್ಬಿಡಿ, ಲಾಯರ್ ಆಗ್ತಾನಂತಲೂ ತಿಳ್ಕೊಂಡಿರಲಿಲ್ಲ, ನ್ಯಾಯಾಧೀಶನಾಗ್ತಾನೆ ಅಂತ ತಿಳ್ಕೊಂಡಿಲ್ಲ, ಯಾವ ಹುದ್ದೆಗೆ ಹೋಗೋದು ನನ್ನ ಮನ ಇದರಲ್ಲಿ ಐಡಿಯಾದಲ್ಲಿ ಇರಲಿಲ್ಲ.
ಬಟ್ ಅದಕ್ಕೆಲ್ಲ ನಿಮ್ಮ ಆದರೂ ಕೂಡ ಬ್ಯಾಕ್ಗ್ರೌಂಡ್ ಅನ್ನುವಂಥದ್ದು, ಹಿನ್ನೆಲೆ ಅನ್ನುವಂಥದ್ದು ಬಹಳಷ್ಟು ಮುಖ್ಯ ಆಗುತ್ತೆ, ಶಿಕ್ಷಣ ಮತ್ತು ಹಿನ್ನೆಲೆ.
ಎಲ್ಲ ಹಣೆ ಬರದಲ್ಲಿದ್ದದ್ದಾಗಿದೆ ಅಷ್ಟೇ. ಖಂಡಿತ ಖಂಡಿತ ಖಂಡಿತ
ಯಾಕಂದರೆ ನಿಮ್ಮ ತಂದೆಯವರು ವಕೀಲಿ ವೃತ್ತಿಯಲ್ಲಿ ಇದ್ದರು, ಆಮೇಲೆ ಜಡ್ಜ್ ಆದರು, ಆಮೇಲೆ ರಾಜಕಾರಣಕ್ಕೆ ಬಂದರು, ಅಲ್ಲೂ ಕೂಡ ಸ್ಪೀಕರ್ ಆದರು. ಇದೆಲ್ಲವನ್ನ ನೋಡಿಕೊಂಡು ಬೆಳೆದಂಥವ್ರು ನೀವು. ಕಾರ್ಕಳದಂಥ ಒಂದು ತಾಲೂಕಿನಿಂದ ಬೆಂಗಳೂರಿಗೆ ಬಂದು, ಬೆಂಗಳೂರು, ಮದ್ರಾಸ್, ಚೆನ್ನೈನಲ್ಲಿ ಇದ್ದು, ಆಮೇಲೆ ನೀವು ಇದಕ್ಕೆ ಏನು ಡೆಲ್ಲಿಯನ್ನು ಆಯ್ಕೆ ಮಾಡ್ಕೋತೀರಿ ನೀವು. ನನಗನ್ಸೋ ಮಟ್ಟಿಗೆ ಭಾಳಷ್ಟು ಜನ ಯಾರೂ ಆ ಟೈಮ್ನಲ್ಲಿ ಡೆಲ್ಲಿಗೆ ಹೋಗೋ ವಕೀಲರುಗಳು ಇರಲಿಲ್ಲ ಅಂತ ಅನ್ಕೊಂಡಿದ್ದೆ ನಾನು.
ನನಗೆ ಇಷ್ಟ ಇರಲಿಲ್ಲ.
ಹಾಂ
ಆದರೆ ಆವಾಗ ಅಟಾರ್ನಿ ಜನರಲ್ ಆಗಿದ್ದವರು ಸೋಲಿ ಸೊರಾಬ್ಜಿ ಅಂತ, ಅವ್ರಿಗೆ ಅವ್ರ ಪರಿಚಯ ನನಗಿತ್ತು.
ಹಾಂ
ಅವ್ರು ನನ್ನನ್ನು ಕರೆದ್ರು, ನೀನು ಅಡಿಷನಲ್ ಸೊಲಿಸಿಟರ್ ಜನರಲ್ ಆಗಿ ಬಾ ಅಂತ. ನಾನು ಹೇಳಿದೆ, ಇಲ್ಲಿ ನಾನು ಅಡ್ವೊಕೇಟ್ ಜನರಲ್ ಆಗಿದ್ದೆ, ಅದರಿಂದ ನಾನು ಡೆಲ್ಲಿಗೆ ಬರುವುದಿಲ್ಲ, ಇಲ್ಲೇ ಪ್ರಾಕ್ಟೀಸ್ ಮಾಡ್ತೇನೆ ಅಂತ. ಆವಾಗ ಅವ್ರು ಹೇಳಿದರು, ಕರ್ನಾಟಕದಿಂದ ಇಷ್ಟರವರೆಗೆ ಯಾರೂ ಈ ಹುದ್ದೆಗೆ ಬಂದಿಲ್ಲ, ನೀನೇ ಮೊದಲನವನು, ಬಾ, ನಿನಗೆ ಇಷ್ಟ ಆಗದಿದ್ದರೆ ಮತ್ತೆ ರಾಜೀನಾಮೆ ಕೊಟ್ಟು ವಾಪಸ್ ಹೋಗು ಅಂತ ಹೇಳಿದರು. ಆ ಹಿನ್ನೆಲೆಯಲ್ಲಿ ನಾನು ನನ್ನ ಹೆಂಡತಿಗೆ ಹೇಳಿದೆ, ಇಲ್ಲಿ ನಾನು ಒಬ್ಬನೇ ಹೋಗ್ತೇನೆ, ಅಲ್ಲಿ ಮನೆ ಮಾಡಲ್ಲ, ಒಂದು ಮೂರು ಎರಡು ಮೂರು ತಿಂಗಳು ಇದ್ಬಿಟ್ಟು ಮತ್ತೆ ವಾಪಸ್ ಬರ್ತೇನೆ ಅಂತ. ಅಲ್ಲಿ ಡೆಲ್ಲಿಯಲ್ಲಿ ಒಂದು ಗಾದೆ ಇದೆ, ಅಲ್ಲಿ ಯಮುನಾ ನೀರು ಕುಡ್ದವನು ಮತ್ತೆ ಹೋಗೋದು ಸ್ಮಶಾನಕ್ಕೆ ಮಾತ್ರ ಅಂತ, ಇನ್ನೆಲ್ಲೂ ಹೋಗೋಕ್ಕಿಲ್ಲ ಅಂತ.
ಡೆಲ್ಲಿ ಬಿಟ್ಟು ಹೋಗಲ್ಲ ಅಂತ.
ಹೌದು, ಅದೇ ರೀತಿ ಆಯಿತು. ಎರಡು ತಿಂಗಳಿಗೆ ಅಂತ ಹೋದವನು ಹತ್ತು ತಿಂಗಳಾಯಿತು. ಆಮೇಲೆ ಸರ್ಕಾರ ಬಿದ್ದೋಯ್ತು. ಮತ್ತು ಅಲ್ಲೇ ಮುಂದುವರಿಸಿದೆ ಪ್ರಾಕ್ಟೀಸ್, ಚೆನ್ನಾಗಿತ್ತು ಪ್ರಾಕ್ಟೀಸು.
ಅವತ್ತು ನಿಮ್ಮ ಜೊತೆ ಅಂದರೆ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಆಗಿದ್ರೆ ಆದಾಗ ಡೆಲ್ಲಿನಲ್ಲಿ ಕಪಿಲ್ ಸಿಬಲ್ ಅಂತವರು, ಮತ್ತು ಶಾಂತಿಭೂಷಣ್ ಅಂತವರು, ಇವರು ಅರುಣ್ ಜೇಟ್ಲಿ ಅಂತವರು ಇದ್ರ?
ಇಲ್ಲ ಇಲ್ಲ, ಇವರು ಸೋಲಿ ಸೋಲಿ ಸೊರಾಜಿ ಅವರು ಅಟಾರ್ನಿ ಜನರಲ್ ಆಗಿದ್ದರು, ಅಶೋಕ್ ದೇಸಾಯಿ ಸೊಲಿಸಿಟರ್ ಜನರಲ್ ಆಗಿದ್ದರು, ನಾನು ಎ ಎಸ್ ಜಿ ಒನ್ ಆಗಿದ್ದೆ, Kapil Sibal A S G ಎರಡು ಆಗಿದ್ದರು, ಮತ್ತು ಒಬ್ಬರು ಅಸ್ಸಾಂನವರು ಇದ್ದರು, ಇನ್ನು ಅರುಣ್ ಜೇಟ್ಲಿ ನಾಲ್ಕನೇಯವರಾಗಿದ್ದರು.
ಹಾಂ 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 ಹಾಂ
ನಾಲ್ಕು ಜನ ನಾವು ಆವಾಗ ಆವಾಗ ಬರೀ ನಾಲ್ಕು ಜನ ಇದ್ದರು. ಇವಾಗ ಸುಮಾರು ಎಲ್ ಜಿ ಜಿ ಪ್ರತಿ ರಾಜ್ಯದಲ್ಲೂ ಇದ್ದಾರೆ.
ಹ್ಞೂ
ಡೆಲ್ಲಿ ಹತ್ತು ತಿಂಗಳಿದ್ದೆ ಅಷ್ಟೇ. ಆಮೇಲೆ ರಾಜೀನಾಮೆ ಕೊಟ್ಟು ಅಲ್ಲೇ ಪ್ರಾಕ್ಟೀಸ್ ಮಾಡಿದೆ.
ಹ್ಞೂ ಸರ್, ನನಗೆ ಇನ್ನೊಂದು ಪ್ರಶ್ನೆ ಕಾಡುತ್ತೆ, ಏನಂದರೆ ನೀವು ಡೆಲ್ಲಿಗೂ ಹೋಗೋದ್ರ ಹಿಂದೆ ಒಂದು ಹಿನ್ನೆಲೆ ಇದೆ, ಒಂದು ಕತೆ ಇದೆ. ಸೊ ನೀವು ಇಲ್ಲಿ ರಾಮಕೃಷ್ಣ ಹೆಗಡೆ ಅಂತವರು, ಲಾಲ್ ಕೃಷ್ಣ ADVANI ಅಂತವರು, ಆ ಮಹಾರಾಷ್ಟ್ರದ ರಾಜಕಾರಣಿ ಆಗಿದ್ರಲ್ಲ ಹಿರಿಯರೊಬ್ಬರು, ಮಧು ದಂಡವತೆ ಅಲ್ವಾ, ಅಂಥವ್ರು, ಇವರೆಲ್ಲ ಇಲ್ಲಿ ಜೈಲಲ್ಲಿ ಬಂದಿಯಾಗಿಬಿಟ್ಟಿದ್ರು ಬೆಂಗಳೂರಿನಲ್ಲಿ ಮತ್ತು ಬಳ್ಳಾರಿಯಲ್ಲಿ.
ದಂಡ ಮಧು ಮಧು ದಂಡವಟೆ.
ಆ ಸಂದರ್ಭದಲ್ಲಿ ಅಂಥವ್ರ ವಿರುದ್ಧ ಹೋರಾಟ ಮಾಡೋದಾಗ್ಲಿ ಅಥವಾ ವಾದ ವಕಾಲತ್ತನ್ನು ವಹಿಸ್ಕೊಂಡು ಅವ್ರನ್ನ ಹೊರಗೆ ತರುವಂಥದ್ದು, ಇವನ್ ಲಾಯರ್ ಕೂಡ ಸ್ವಲ್ಪ ಹಿಂಜರಿತಿದ್ರು ಅಂತ ನಾನು ಎಲ್ಲೋ ಕೇಳಿದ್ದೀನಿ. ಯಾಕೆಂತಂದರೆ ಇಂದಿರಾ ಗಾಂಧಿಯವರ ಪ್ರಭಾವ ಅಷ್ಟಿತ್ತು, ತುರ್ತು ಪರಿಸ್ಥಿತಿ ಅಷ್ಟಾಗಿತ್ತು.
ಅಲ್ಲ, ರಾಮ ಜೋಯಿಸರು ಲಾಯರ್ ಆಗಿದ್ದರು, ಅವರು ಆರ್ ಎಸ್ ಎಸ್ಸಿಗೆ ಸೇರಿದವರಾಗಿದ್ದರು.
ಹ್ಞೂ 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 ಯಾಕೆಂದರೆ ನೀವು ಅಲ್ಲಿ ಹೋಗಿ ಅವ್ರ ಪರವಾಗಿ ವಾದ ಮಾಡಿ ಅವ್ರನ್ನ ಹೊರಗೆ ಬಿಡಿಸ್ಕೊಂಡ್ ಬರ್ತೀರಿ ಅಂತ ನಾನು ನೋ ಕೇಳಿದ್ದೀನಿ. ಅದು ಹೇಗಿತ್ತು?
ರಾಮ ಜೋಯಿಸರವರನ್ನು ಬಂಧನಕ್ಕೆ ತಗೊಂಡ್ರು.
ಹಾಂ
ಆಮೇಲೆ ಜಾಸ್ತಿ ಹೋಗ್ತಾ ಇರಲಿಲ್ಲ ಯಾರು ಲಾಯರ್ಗಳು.
ಹಾಂ
ಆ ಹಿನ್ನೆಲೆಯಲ್ಲಿ ನನ್ನನ್ನು ಅವ್ರ ಪರವಾಗಿ ವಾದ ಮಾಡೋಕ್ಕೆ ನೇಮಕ ಮಾಡಿದರು. ಆವಾಗ ನನಗೆ ಭಾಳಷ್ಟು ಅಖಿಲ ಭಾರತದ ಹಿರಿಯ ಲಾಯರ್ಗಳ ಪರಿಚಯ ಎಲ್ಲ ಆಗಿತ್ತು. ಇಲ್ಲಿ ನಾವು ಕೇಸ್ ಗೆದ್ವಿ, ಆದರೆ ಸುಪ್ರೀಂ ಕೋರ್ಟಲ್ಲಿ ಅದು ವಿರುದ್ಧ ಆಯಿತು, ನಮ್ಮ ವಿರುದ್ಧ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸುಮಾರು ಹದಿನೆಂಟು ತಿಂಗಳು ಇಲ್ಲಿ ಜೈಲಲ್ಲಿ ADVANI, ದಂಡವಟೆ, ಎಸ್ ಎನ್ ಮಿಶ್ರಾ ಇದ್ದರು. ಇವರು ಸುಮಾರು ಯಾರು ವಾಜಪೇಯಿ ಅವರು ಸುಮಾರು ಹನ್ನೆರಡು ತಿಂಗಳಿದ್ದರು. ಆಮೇಲೆ ಅವರು ಡೆಲ್ಲಿಗೆ ಹೋಗಿ ಅವರು ಹೋದವರು ಅಲ್ಲೇ ಆಸ್ಪತ್ರೆಯಲ್ಲಿ ಏನೋ ಆಪರೇಷನ್ ಆಯಿತು, ಅಲ್ಲೇ ಉಳ್ಕೊಂಡ್ರು.
ಸರ್, ಈ ಡೆಲ್ಲಿ ನಾಯಕರು ಬೆಂಗಳೂರಲ್ಲಿ ಯಾಕೆ ಬಂದಿಯಾದರು ಅಂತ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ?
ಅವರು ಒಂದು ಪಾರ್ಲಿಮೆಂಟ್ ಕೆಲಸದ ಮೇಲೆ ಬಂದಿದ್ದರು, ನಾಲ್ಕು ಜನ ಮೆಂಬರ್ಸ್ ಆಫ್ ಪಾರ್ಲಿಮೆಂಟು.
ಹ್ಞೂ
ಇಲ್ಲಿ ಅವರನ್ನು ದುರುದ್ದೇಶದಿಂದ ಇಲ್ಲಿ ಅವರನ್ನು ಬಂಧನಕ್ಕೆ ತಗೊಂಡ್ರು. ಆಗ ಈ ಬಂಧನದ ಆರ್ಡರ್ ಮಾಡಿದ್ದು ಬೆಂಗಳೂರಿನ
ಮೆಟ್ರೋಪಾಲಿಟನ್ ಜಡ್ಜು.
ಮ್ಯಾಜಿಸ್ಟ್ರೇಟು ಆರ್ಡರ್ ಮಾಡಿದ್ದು.
ಹ್ಞೂ ಹ್ಞೂ
ಅವ್ರು ಮತ್ತೆ ನಮ್ಮ ವಾದ ಏನಂದರೆ, ಈ ಮ್ಯಾಜಿಸ್ಟ್ರೇಟ್ಗೆ ಇವರ ಹಿನ್ನೆಲೆ ಬಗ್ಗೆ ಏನು ತಿಳ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ, ಮಾಹಿತಿ ಇರಲಿಲ್ಲ, ಯಾರ್ಯಾರ ಆದಾ ಆದೇಶದ ಮೇಲೆ ಇವರನ್ನು ಬಂಧನಕ್ಕೆ ತಗೊಳ್ಳಿದ್ದಾರೆ ಅದನ್ನು ಒಪ್ಕೊಂಡ್ರು ಕರ್ನಾಟಕ ಹೈಕೋರ್ಟ್ನವರು.
ಹ್ಞೂ ಓಕೆ.
ಆದರೆ ಸುಪ್ರೀಂ ಕೋರ್ಟಲ್ಲಿ ಅದು ವಿರುದ್ಧ ಆಯಿತು.
ಹ್ಞೂ ಮತ್ತು ರಾಮಕೃಷ್ಣ ಹೆಗಡೆ ಅವರು ಅವತ್ತು ಮಿನಿಸ್ಟ್ರು ಆಗಿರಲಿಲ್ಲ, ಏನೂ ಆಗಿರಲಿಲ್ಲ, ಬಟ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಹಾಕಿದ್ರು ಅಂತ ಕೇಳಿದೆ ನಾನು.
ಅವರು ವಿರೋಧ ಪಕ್ಷದಲ್ಲಿದ್ದವರು, ವಿರೋಧ ಪಕ್ಷದ ನಾಯಕರಾಗಿದ್ದರು ಇಲ್ಲಿ.
ಹ್ಞೂ ಹ್ಞೂ
ಅವರನ್ನು ಬಳ್ಳಾರಿ ಜೈಲಿಗೆ ಹಾಕಿದರು. ಆವಾಗ ನಾನು ಅವ್ರ ಪರವಾಗಿ ಒಂದು ಅರ್ಜಿ ಹಾಕಿದೆ, ಇದನ್ನು ದುರುದ್ದೇಶದಿಂದ ಅಲ್ಲಿ ಇಟ್ಟಿದ್ದಾರೆ, ಅವ್ರ ಕುಟುಂಬ ಇಲ್ಲಿರುವುದು ಬೆಂಗಳೂರಲ್ಲಿ, ಆದ್ದರಿಂದ ಅವರನ್ನು ಇಲ್ಲಿ ಟ್ರಾನ್ಸ್ಫರ್ ಮಾಡಬೇಕಂತ ಕೋರ್ಟ್ನವರು ಆದೇಶ ಕೊಟ್ಟು ಟ್ರಾನ್ಸ್ಫರ್ ಮಾಡಿಸಿದರು.
ಹ್ಞೂ ಹ್ಞೂ
ಆವಾಗ ನನಗೆ ಮೊತ್ತ ಮೊದಲನೇ ಸಲ ರಾಮಕೃಷ್ಣ ಹೆಗಡೆ ಅವರ ಪರಿಚಯ ಆದದ್ದು.
ಹ್ಞೂ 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 ಸರ್, ಈಗ ಅವ್ರನ್ನ ಹೊರಗೆ ಕರ್ಕೊಂಡು ಬರ್ತೀರಿ ನೀವು ಇವ್ರನ್ನೆಲ್ಲ. ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ರಲ್ವಾ ಇಲ್ಲೇನೇ?
ಇದ್ದು ಹೌದು ಹೌದು.
ಅಟಲ್ ಬಿಹಾರಿ ವಾಜಪೇಯಿ ಅಂತವ್ರನ್ನ, ಎಲ್ ಕೆ ADVANI, ಮಧು ದಂಡವತಿ ಮತ್ತು ಈ ಥರನ್ನೆಲ್ಲ ನೀವು ಹೊರಗೆ ಕರ್ಕೊಂಡು ಬಂದಮೇಲೆ ಮತ್ತೆ ಅವ್ರನ್ನ ಡೆಲ್ಲಿನಲ್ಲಿ ಡೆಲ್ಲಿನಲ್ಲಿ ಬಂಧಿಸ್ತಾರೆ ಅಂತ ಕೇಳಿದೆ ನಾನು. ಹೌದಾ ಸರ್?
ಇಲ್ಲ ಇಲ್ಲ ಇಲ್ಲ, ಇದೇನಾಯಿತು, ಇಲ್ಲಿ ಒಂದು ದಿವಸ ದಿಢೀರಂತ ಡೆಲ್ಲಿ ಪೊಲೀಸ್ನವರು ಬಂದು ಈ ಜೈಲಲ್ಲಿದ್ದವರನ್ನು ತಿಹಾರ್ ಜೈಲಿಗೆ ಕರ್ಕೊಂಡು ಹೋಗ್ತಾರೆ ಈ ನಾಲ್ಕು ಜನರನ್ನು.
ಯಾಕೆ ಬಂಧಿಸಿದ್ರು ಅಂತ? ಹ್ಞೂ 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 ಹ್ಞೂ
ನಾನು ಆವಾಗ ಒಂದು ಅರ್ಜಿ ಹಾಕಿದೆ ಅವರನ್ನು ವಾಪಸ್ ತರಬೇಕಂತ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ವಾಜಪೇಯಿ ಅವರಿಗೆ ಅಲ್ಲಿ ಆಪರೇಷನ್ ಆಗಿತ್ತು, ಅವರು ಆಸ್ಪತ್ರೆಯಲ್ಲಿದ್ದರು.
ಹ್ಞೂ ಹ್ಞೂ
ಅವರನ್ನು ಬಿಟ್ಟು ಕೋರ್ಟ್ನವರು ಮೂರು ಜನರನ್ನು ವಾಪಸ್ ಇಲ್ಲಿ ತರಬೇಕಂತ ಆದೇಶ ಕೊಟ್ಟರು.
ಹ್ಞೂ ಹ್ಞೂ
ಅವರು ಇಲ್ಲಿಗೆ ಬಂದರು ಕೊನೆಗೆ. ವಾಜಪೇಯಿ ಮಾತ್ರ ಅಲ್ಲೇ ಉಳ್ಕೊಂಡ್ರು ಡೆಲ್ಲಿಯಲ್ಲಿ. ಮತ್ತು ಅಫ್ಕೋರ್ಸ್ ತುರ್ತು ಪರಿಸ್ಥಿತಿ ವಾಪಸ್ ಪಡ್ಕೊಂಡ್ರು.
ಹ್ಞೂ
ಅವಾಗೆಲ್ಲರ ಇದಾಯಿತು, ಖುಲಾಸೆ ಆಯಿತು.
ಹ್ಞೂ ಸೊ ಆವಾಗಲಿಂದ ನಿಮಗೆ ವಾ ADVANI ಅಂತವರು, ವಾಜಪೇಯಿ ಅಂತವರು, ರಾಮಕೃಷ್ಣ ಹೆಗಡೆ ಅವರು ಸ್ವಲ್ಪ ಆತ್ಮೀಯತೆ ಬೆಳೀತು.
ಹೌದೌದು, ಅವರು ಅದರಿಂದಾಗಿ ನಾನು ಅಡ್ವೊಕೇಟ್ ಜನರಲ್ ಆದೆ. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆದಾಗ ಎಂಬತ್ನಾಲ್ಕರಲ್ಲಿ ಎಂಬತ್ನಾಲ್ಕರಲ್ಲಿ ಅವರು ಎಂಬತ್ಮೂರರಲ್ಲಿ ಮುಖ್ಯಮಂತ್ರಿ ಆದದ್ದು.
ಎಂಬತ್ಮೂರಲ್ಲ, ಎಂಬತ್ನಾಲ್ಕರಲ್ಲಿ? ಹಾಂ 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 ಹೌದು.
ಒಂದು ವರ್ಷ ನರಸಿಂಹಮೂರ್ತಿ ಅಂತ ಒಬ್ಬರು ಸೀನಿಯರ್ ಅಡ್ವೊಕೇಟ್ ಇದ್ದರು. ಆಮೇಲೆ ನಾನು ಅಡ್ವೊಕೇಟ್ ಜನರಲ್ ಆದೆ ನಾಲ್ಕು ವರ್ಷ.
ಹಾಂ ಹಾಂ ಹ್ಞೂ
ಆಮೇಲೆ ಡೆಲ್ಲಿಗೆ ಹೋದ್ಮೇಲೆ ಎಂಬತ್ತೊಂಬತ್ತರಲ್ಲಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆಗಿದ್ದರು. ಅವ್ರು ನನ್ನನ್ನು ಸೊಲಿಸಿಟರ್ ಜನರಲ್ ಆಫ್ ಇಂಡಿಯಾ ಮಾಡಿದರು.
ಹ್ಞೂ
ಆಮೇಲೆ ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟ್, ತೊಂಬತ್ತೊಂಬತ್ತರಲ್ಲಿ ಸುಪ್ರೀಂ ಕೋರ್ಟಿಗೆ ಹೋದೆ ನಾನು.
ಹ್ಞೂ.